ರಾಜ್ಯ ರಾಜಕಾರಣದಲ್ಲಿ ಈಗ ಮತ್ತೆ ನಾಯಕತ್ವ ಬದಲಾವಣೆಯ ವಿಚಾರ ಮುನ್ನೆಲೆಗೆ ಬಂದಿದೆ. ಸಿಕ್ಕಾಪಟ್ಟೆ ಚರ್ಚೆ ಆಗ್ತದೆ. ಸ್ವಲ್ಪ ಮಟ್ಟಿಗೆಲ್ಲ ಸೈಲೆಂಟ್ ಆಗಿ ಆಗಿತ್ತು. ಆದ್ರೆ ಯತೀಂದ್ರ ಅವರ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಈ ಸ್ಟೇಟ್ಮೆಂಟ್ ಸುಮ್ಮನೆ ಇದ್ದವ್ರಿಗೂ ಇಲ್ಲ ನೀವು ಮಾತಾಡಬೇಕು ಅಂತ ಬಡ್ದು ಎಬ್ಬಿಸಿ ಮಾತಾಡೋ ಹಂಗೆ ಆಗ್ಬಿಟ್ಟಿದೆ. ಸೊ ಇದರಲ್ಲಿ ಒಂದು ಸ್ವಲ್ಪ ವೈಲೆಂಟ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇರೋರು ಇದ್ದಾರೆ, ಇನ್ನು ಕೆಲವರು ಕೌಂಟರ್ ಕೊಡ್ತಾ ಇರೋರು ಇದ್ದಾರೆ, ಮತ್ತು ಕೆಲವರು ಯಾರಿಗೇನು ಮುಟ್ಟಿಸ್ಬೇಕೋ ಅದನ್ನು ಇಂಡೈರೆಕ್ಟಾಗಿ ಮುಟ್ಟಿಸ್ತಾನೂ ಇದ್ದಾರೆ. ಸೊ ಯಾರ್ಯಾರಿಗೆ ಏನೇನು ಸ್ಟೇಟ್ಮೆಂಟ್ ಕೊಟ್ಟರು, ಏನಾಗ್ತಾ ಇದೆ, ಕ್ವಿಕ್ ಆಗಿ ನೋಡ್ಬಿಡೋಣ. ರಾಜಕಾರಣಕ್ಕಾಗಿ ದಿಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿ ಕೆ she ಅವರು ಹೇಳ್ತಾ ಇದ್ದಾರೆ. ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ, ಈ ಬಾರಿ ರಾಜಕಾರಣಕ್ಕಾಗಿಯೇ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ರು ಅವರು. ಏನೋ ಅದ್ಯಾವುದೋ ವಿಚಾರ ಮಾತಾಡಕ್ಕೆ ಹೋಗ್ತಾ ಇದ್ದೀನಿ, ನೀರಾವರಿ ವಿಚಾರ ಮಾತಾಡಕ್ಕೆ ಹೋಗ್ತಾ ಇದ್ದೀನಿ, ಸುಮ್ಮನೆ ಹಾಗೆ ಹೋಗ್ತಾ ಇದ್ದೀನಿ, ಹ್ಞೂ ಹ್ಞೂ ಡೈರೆಕ್ಟ್ it ರಾಜಕಾರಣಕ್ಕಾಗೇ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ರು. ವರಿಷ್ಠರ ಭೇಟಿ ಮಾಡಿ ನನ್ನ ಕಷ್ಟ ಸುಖ ಬಯಕೆ ಎಲ್ಲ ಹೇಳ್ತೀನಿ ಅಂತ ಡಿ ಸಿ ಎಂ ಹೇಳಿದ್ದಾರೆ. ಇಲ್ಲಿವರೆಗೂ ಸ್ವಲ್ಪ ತಡೆದು ತಡೆದು ಮಾತಾಡ್ತಾ ಇದ್ರು D C M D K Shivakumar ಅವರು. ಈಗ ಹಂಗಲ್ಲ, ನೇರ ನನ್ನ ಕಷ್ಟ ಸುಖ ಬಯಕೆ ಏನೇನಿದೆ ಎಲ್ಲ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅಸ್ಸಾಂ ಎಲೆಕ್ಷನ್ ಚರ್ಚೆಯಲ್ಲಿ ಭಾಗಿಯಾಗೋದಕ್ಕೆ ಇಂದು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಮೂಲಗಳು ಹೇಳ್ತಾ ಇದೆ. ಗೊತ್ತಿಲ್ಲ, ಮಾಧ್ಯಮಗಳ ಮುಂದೆ ಬೇಕು ಅಂತಾನೆ ನನ್ನ ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ ಅಂತ ಯಾರಿಗೆ ವಿಷಯ ಮುಟ್ಟಿಸ್ಬೇಕೋ ಅವ್ರಿಗೆ ವಿಷಯ ಮುಟ್ಲಿ ಅಂತ ಹೇಳಿದ್ರೆ ಏನೋ ಗೊತ್ತಿಲ್ಲ. ಬಟ್ ಅಸ್ಸಾಂ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಇದೆ. ನಾನು ಮಂಗಳವಾರ ದೆಹಲಿಗೆ ಹೋಗ್ತಾ ಇದ್ದೇನೆ, ಅದು ರಾಜಕಾರಣ. ನನ್ನನ್ನು ದೆಹಲಿಗೆ ಕರೆದಿರುವ Congress ನಾಯಕರನ್ನ ಭೇಟಿ ಮಾಡ್ತಾ ಇದ್ದೇನೆ. ನಾನು ಯಾರನ್ನು ಭೇಟಿ ಮಾಡ್ತೇನೆ ಅಂತ ಅವರೇ ಹೇಳ್ತಾರೆ. ಉಪಮುಖ್ಯಮಂತ್ರಿ DK Shivakumar ಅವರು ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿರೋದು. ಇದೇ ವೇಳೆ ನಾನು ಪ್ರತಿ ಬಾರಿ ದೆಹಲಿಗೆ ಹೋದಾಗಲೂ ಎ I C C ಅಧ್ಯಕ್ಷರು, ಲೋಕಸಭೆ ಪ್ರತಿಪಕ್ಷ ನಾಯಕರು ಹಾಗೂ ಇತರೆ ನಾಯಕರನ್ನ ಭೇಟಿ ಮಾಡುವುದು ನನ್ನ ಕರ್ತವ್ಯ. ಆಗ ನನ್ನ ಕಷ್ಟ ಸುಖ ದುಃಖ ದುಮ್ಮಾನ, ನಿಮ್ಮ ಸಂತೋಷ ಬಯಕೆ ಎಲ್ಲವನ್ನ ನಾನು ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ DK Shivakumar ಅವರು ದೆಹಲಿಗೆ ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಬಾರಿನೂ ಕೂಡ ನನ್ನ ಸಿ ಎಂ ಮಾಡ್ತೀರಾ ಇಲ್ವಾ, ಅಥವಾ ನನ್ನ ಬಯಕೆಗೇನಿದೆ, ನನ್ನ ಆಸೆ ಏನಿದೆ, ನನ್ನ ಆಕಾಂಕ್ಷೆ ಏನಿದೆ, ಇದನ್ನು ನಾನು ನಿಮಗೆ ಹೇಳ್ಬಿಡ್ತೀನಿ, ನನ್ಗೆ ಏನಿದೆ ಪೂರ್ತಿ ನೀವು ಕೇಳಿಸ್ಕೊಂಡ್ಬಿಡಿ ಅಂತ ಹೇಳ್ತಾರೋ ಅಥವಾ ಏನು ಮಾತಾಡ್ಕೊಂಡು ಬರ್ತಾರೆ, ಅದನ್ನೆಲ್ಲ ಮಾತಾಡೋದಕ್ಕೆ ಅವಕಾಶ ಸಿಗುತ್ತಾ ಅನ್ನೋದನ್ನು ನೋಡಬೇಕಾಗತ್ತೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯದಲ್ಲಿ ಇದು DK Shivakumar ಅವರ ಪ್ರತಿಕ್ರಿಯೆ. ಆದರೆ ಇದಕ್ಕೆ ಇದೇ ವಿಚಾರಕ್ಕೆ, ಅಂದರೆ ಸಿ ಎಂ ಬದಲಾಗ್ತಾರೆ ಅಥವಾ ಬದಲಾಗಲ್ಲ ಈ ವಿಚಾರಕ್ಕೆ ಈಗ DK Shivakumar ಅವರ ಬಣ, ಈ ಕಡೆ ಸಿದ್ದರಾಮಯ್ಯನವರ ಬಣ ಅಂತ ಶುರು ಆಗಿದೆ. ಯತೀಂದ್ರ ಅವ್ರ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ DK Shivakumar ಬಣದವರಂತೂ ಸುಮ್ಮನೆ ಇರಲ್ವಲ್ಲ, ಅವ್ರುಗಳು ಮಾತಾಡ್ತಾ ಇದ್ದಾರೆ. ಇಕ್ಬಾಲ್ ಅವ್ರು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ಅವರು ಯತೀಂದ್ರ ಮಾತಿಗೆ ಬೇರೆ ಬೆಲೆ ಇದೆ ಅಂತ ಇಕ್ಬಾಲ್ ಅವರು ಕಿಡಿಕಾರಿರೋದು. ನಮ್ಮನ್ನ ಅವರು ಪ್ರಚೋದಿಸಬಾರ್ದು, ಡಿ ಕೆ ಸಿ ಎಂ ಆಗಲಿ ಅಂತ ತೊಂಬತ್ತು ಶಾಸಕರು ಬೇಡಿಕೆ ಇಟ್ಟಿದ್ದಾರೆ ಅಂತ ಇಕ್ಬಾಲ್ ಅವರು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪರ ಪದೇ ಪದೇ ಹೇಳಿಕೆ ನೀಡಿ ಬೇರೆಯವರಿಗೆ ಪ್ರಚೋದನೆ ನೀಡುವುದನ್ನ ಮೊದಲು ನಿಲ್ಲಿಸಬೇಕು ಅಂತ ಶಾಸಕ Iqbal Hussain M L C doctor ಯತೀಂದ್ರಗೆ taunt ಮಾಡಿದ್ದಾರೆ. ಬೇರೆ ನಾಯಕರು ಮಾತನಾಡಿದ್ರೆ ಅದಕ್ಕೆ ಒಂದು ಬೆಲೆ ಇರುತ್ತೆ, ನೀವು ಮಾತಾಡಬೇಡಿ ಅಂತ ಅಂದಿದ್ದಾರೆ. ಅಲ್ಲದೆ ಡಿ ಕೆ ಶಿಗೆ ಅವಕಾಶ ನೀಡಬೇಕು ಅಂತ ಎಂಬತ್ತರಿಂದ ತೊಂಬತ್ತು ಶಾಸಕರು ವರಿಷ್ಠರಿಗೆ ಮನವಿ ಮಾಡಿದ್ದೇವೆ ಅಂತ ಇಕ್ಬಾಲ್ ಅವರು ಹೇಳಿದ್ದಾರೆ. ಸೊ ಈ ಹಿಂದೆನೂ ಕೂಡ ಇವರು ಅನೇಕ ಬಾರಿ DK Shivakumar ಅವ್ರ ಪರವಾಗಿ ಮಾತನಾಡಿದ್ರು. ಆವಾಗ ನೋಟಿಸ್ ಕೊಡಬೇಕಾಗತ್ತೆ, ಶಿಸ್ತನ್ನು ಕಾಪಾಡ್ಕೊಳ್ಳಿ, ಹಿಂಗೆಲ್ಲ ಮಾತಾಡಬೇಡಿ, ಮಾತಾಡುವ ಅವಶ್ಯಕತೆ ಇಲ್ಲ ಅಂತೆಲ್ಲ ಹೇಳಿದ್ರು. ಸೈಲೆಂಟ್ ಆಗಿದ್ರು ಸ್ವಲ್ಪ ದಿನದ ಮಟ್ಟಿಗೆ. ಮತ್ತೆ ಈಗ ಯತೀಂದ್ರ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಇವರನ್ನ ಪ್ರಚೋದಿಸಿದೆ ಅಂತ ಕಾಣಿಸುತ್ತೆ. ನೀವು ಮಾತಾಡಕ್ ಹೋಗಬೇಡಿ ಅಂತ ಹೇಳಿದ್ದಾರೆ, ಮತ್ತೆ ಮಾತಾಡಿದ್ದಾರೆ. ಇನ್ನು ಇದಕ್ಕೆ ಕೌಂಟರ್ ಆಗಿ ಈ ಕಡೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಟಾಂಟ್ ಮಾಡಿದ್ದಾರೆ. ಅವ್ರಿಗೇನು ಹೇಳಿದ್ದಾರೆ ಅಂತಂದ್ರೆ, ಇಕ್ಬಾಲ್ ಅವ್ರು ಹೇಳಿದ್ರಲ್ಲ, ಎಂಬತ್ತರಿಂದ ತೊಂಬತ್ತು ಶಾಸಕರು ಇದ್ದಾರೆ, DK Shivakumar ಅವರು ಸಿ ಎಂ ಆಗಬೇಕು ಅಂತ ಬೇಡಿಕೆಯನ್ನ ಇಟ್ಕೊಂಡಿರೋದಕ್ಕೆ ಅಂತ. ಅದಕ್ಕೆ ಇವ್ರು ಟಾಂಟ್ ಮಾಡ್ತಾ ಇದ್ದಾರೆ, ಸತೀಶ್ ಅವರು ಟಾಂಟ್ ಮಾಡ್ತಾ ಇದ್ದಾರೆ. ಸಮರ್ಥರಿಗೆ ಅವಕಾಶ ಸಿಕ್ಕೇ ಸಿಗುತ್ತೆ, ಅಂತ ಸಂದರ್ಭ ಇನ್ನೂ ಬಂದಿಲ್ಲ, ಎಂಬತ್ತು ಜನ ಶಾಸಕರ ಬೆಂಬಲ ಇಲ್ಲಿ ಪ್ರಶ್ನೆ ಅಲ್ಲ ಅಂತ ಟಾಂಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಎಂಬತ್ತು ಶಾಸಕರ ಬೆಂಬಲ ಎಂಬುದು ಪ್ರಶ್ನೆ ಅಲ್ಲ, ಸಮರ್ಥರಿಗೆ ಪಕ್ಷವನ್ನ ಮುನ್ನಡೆಸುವ ಸಾಮರ್ಥ್ಯ ಇರುವವರಿಗೆ ಅವಕಾಶ ಸಿಕ್ಕೇ ಸಿಗತ್ತೆ, ಆದ್ರೆ ಅಂತಹ ಸಂದರ್ಭ ಇನ್ನೂ ನಮ್ಮ ಪಕ್ಷಕ್ಕೆ ಬಂದಿಲ್ಲ, ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಈ ಮುಖಾಂತರವಾಗಿ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆಗೆ ತಿರುಗೇಟನ್ನು ನೀಡುವಂತ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡಿರೋದು. ಇದೆಲ್ರಿಗೂ ಗೊತ್ತಿದ್ದಂತ ವಿಚಾರ. ಒಬ್ರು ಒಂದ್ ಸ್ಟೇಟ್ಮೆಂಟ್ ಕೊಟ್ರೆ ಈ ಬಿಜೆಪಿ ಅವರು ಬರೋದು ಬೇಡ, ಇವ್ರುಗಳೇ ಇವ್ರು ಇವ್ರ ಕಾಲು ಎಳ್ಕೊಳ್ತಾರೆ, ಮಾತಾಡ್ತಾರೆ, ಟಾಂಟ್ ಮಾಡ್ತಾರೆ. ಈ ಥರ ಸ್ಟೇಟ್ಮೆಂಟ್ ಕೊಟ್ಟು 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 ಇದು ಪೀಕ್ ಲೆವೆಲ್ಗೆ ಹೋಗಿ ಹೈಕಮಾಂಡ್ ನಾಯಕರು ರೊಚ್ಚಿಗೆದ್ದು ಮಾತಾಡೋ ತನಕ ಇವ್ರು ಸುಮ್ಮನಿರಲ್ಲ ಅಂತ ಗೊತ್ತಿತ್ತು. ಅದೇ ಕೆಲಸ ಆಗ್ತಾ ಇದೆ. ಇದೆಲ್ಲದಕ್ಕೂ ಮೂಲ ಬೇರು ಯಾರು ಅಂದರೆ ಯತೀಂದ್ರ ಅವರು. ಸೊ ಎಲ್ಲ ಸೈಲೆಂಟಾಗಿ ಆಗಿದ್ರು, ಬೇಡಿತ್ತು, ಜೇನುಗೂಡಿಗೆ ಕಲ್ಲು ಹೊಡೆಯೋ ಅವಶ್ಯಕತೆ ಇರಲಿಲ್ಲ, ಹೊಡೆದು ಬಿಟ್ಟಿದ್ದಾರೆ. ಈಗ ಇವರೆಲ್ಲರೂ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ನೋಡಬೇಕಾಗತ್ತೆ ಇದನ್ನು ಹೈಕಮಾಂಡ್ ನಾಯಕರು ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಅಂತ. Because high command ನಾಯಕರು ಇಷ್ಟೆಲ್ಲ ಆಗ್ತಾ ಇದ್ರು, ಇಲ್ಲಿವರೆಗೂ ಮಾತಾಡದೇ ಇರೋದನ್ನ ನೋಡ್ತಾ ಇದ್ರೆ ಸಿ ಎಂ ಸಿದ್ದರಾಮಯ್ಯನವ್ರು ಬೆನ್ನಿಗೆ ನಿಂತಿದ್ದಾರಾ, ನೀವೇ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಇದೆ. ಮೊನ್ನೆ ಗೃಹ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಹೈಕಮಾಂಡ್ ಇಷ್ಟೆಲ್ಲ ಆದ್ರೂ ಸುಮ್ಮನೆ ಇದೆ ಅಂದ್ರೆ ಏನರ್ಥ, ಸಿದ್ದರಾಮಯ್ಯನವ್ರು ಇದ್ದಾರೆ ಮುಂದುವರ್ಕೊಂಡು ಹೋಗ್ತಾರೆ ಅನ್ನೋ ಥರದ ಅರ್ಥ ತಾನೇ ಅನ್ನೋ ರೀತಿಲಿ ಅವ್ರು ಮಾತಾಡಿದ್ರು. ಒಟ್ಟಿನಲ್ಲಿ Congress ನಲ್ಲಿ ಈ ನಾಯಕತ್ವ ಬದಲಾವಣೆಯ ವಿಚಾರ ಸಾಕಷ್ಟು ರೀತಿಯಾಗಿ ಚರ್ಚೆಗೆ ಕಾರಣವಾಗ್ತಾ ಇದೆ.